ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಸೋಮವಾರದ ಸಂಚಿಕೆಯಲ್ಲಿ ಇಲ್ಲಿ ಮೀನಾ ತನ್ನ ಕೈಯಾರೆ ಗಣಪತಿನ ತಯಾರು ಮಾಡ್ತಾಳೆ. ಮಣ್ಣಿನ ಗಣಪತಿ, ಶ್ರೇಷ್ಠವಾದ ಗಣಪತಿ ಮಣ್ಣಿನ ಗಣಪತಿ ಅಂದರೆ ಅದನ್ನು ತಯಾರು ಮಾಡಿ ತುಂಬ ಖುಷಿ ಪಡ್ತಾಳೆ ಮೀನಾ. ಆ ಖುಷಿ ಇನ್ನೇನು ಪಡೋ ಅಷ್ಟರಲ್ಲಿ ಅಲ್ಲಿ ಶಾಂತಿ ಬಂದುಬಿಟ್ಟು, ಏನೇ ಇದನ್ನ ಎಲ್ಲಿಂದ ಕತ್ಕೊಂಡು ಬಂದೆ ಅಂತ ಕೇಳ್ತಾರೆ. ಅತ್ತೆ ನಾನೇ ಮಾಡಿದ್ದೀನಿ ನನ್ನ ಕೈಯಾರ ಅಂತ ಹೇಳ್ತಾರೆ. ಹೌದಾ, ಹೇಗೆ ನೀನು ಹಬ್ಬ ಮಾಡ್ತೀಯ ನೋಡ್ತೀಯ, ನಿನ್ನ ಹಬ್ಬ ನಿನ್ನ ಸಡಗರ ಅದು ಹೇಗೆ ಮಾಡ್ತೀಯ ನಾನು ನೋಡ್ತೀನಿ ಕಣೆ, ಮಾಡು ಮಾಡು, ನಿನ್ನ ಗಣಪತಿ ಹಬ್ಬನ ಹೇಗೆ ಆಚರಿಸ್ತೀಯ ನೋಡ್ತೀನಿ ಕಣೆ ಅಂತ ಶಾಂತಿ ಅಂತಾರೆ. ಆದರೆ ಮೀನಾ ಶ್ರದ್ಧೆ ಭಕ್ತಿ, ಮೀನಾ ರೂಪಿಸಿರೋ ಗಣಪತಿ, ತಯಾರು ಮಾಡಿರೋಂಥ ಗಣಪತಿ, ಅಂದವಾದ ಗಣಪತಿನ ಹಂಗೆ ಅಂದಾಗ ಮೀನನ ಮನಸ್ಸಿಗೆ ತುಂಬ ನೋವಾಗುತ್ತೆ. ಮೀನಾ ತುಂಬ ಕಣ್ಣೀರು ಹಾಕ್ತಾರೆ, ತುಂಬ ನೋವು ಪಡ್ತಾರೆ. ಆದರೂ ಕೂಡ ಗಣಪತಿ ಮೇಲೆ ಭಾರ ಹಾಕ್ತಾರೆ ಮೀನಾ. ಗಣಪತಿ ನೀನೇ ಅಪ್ಪ, ನನ್ನ ಈ ಪೂಜೆನ ಸಂಪೂರ್ಣ ಚೆನ್ನಾಗಿ ಆಗೋಂಗೆ ಮಾಡಪ್ಪ, ನಾನು ಅಂದ್ಕೊಂಡ ರೀತಿ ಆಗೋಂಗೆ ಮಾಡು, ಹಾಗೆ ಎಲ್ಲವೂ ಒಳ್ಳೇದು ಆಗೋಂಗೆ ಮಾಡು ಅಂತ ಶ್ರದ್ಧೆಯಿಂದ ಮನೇಲೆಲ್ಲ ತಿನಿಸು ಅಂದರೆ ಗಣಪತಿಗೆ ಬೇಕಾದಂಥ ಎಡೆ ಇಡಬೇಕಾದಂಥ ಪದಾರ್ಥಗಳನ್ನೆಲ್ಲ ಶ್ರದ್ಧೆಯಿಂದ ಭಕ್ತಿಯಿಂದ ತಯಾರು ಮಾಡ್ತಾಳೆ ಮೀನಾ. ತುಂಬಾ ಐದು ಥರ ಫಳಾರನ ಮಾಡ್ತಾಳೆ. ಗಣಪತಿ ಇಷ್ಟಪಡುವಂಥ ಎಲ್ಲ ಪದಾರ್ಥಗಳನ್ನು ಗ ಒಬ್ಬಳೇ ನಿಂತ್ಕೊಂಡು ಮೀನಾ ಮಾಡ್ತಾರೆ. ಎಲ್ಲ ಅಡುಗೆ ಅದ್ಭುತವಾಗಿ ಮಾಡಿದಂಥ ಮೀನಾ ಆಮೇಲೆ ದೇವ್ರ ಪೂಜೆ ಅಚ್ಚುಕಟ್ಟಾಗಿ ಮಾಡಿ ದೇವ್ರ ಹತ್ರ ಬೇಡ್ಕೋತಾರೆ. ಯಾವುದೇ ವಿಘ್ನ ವಿನಾಶಕ ನೀನೇ ಎಲ್ಲ ನಮ್ಮ ವಿಘ್ನಗಳನ್ನು ಪರಿಹರಿಸು, ಎಲ್ಲ ಒಳ್ಳೇದು ಮಾಡಪ್ಪ ಅಂತ ಕೈ ಮುಗಿದು ಮೀನಾ ಬೇಡ್ಕೋತಾರೆ. ಇಲ್ಲಿ ಮೀನನ ಪೂಜೆ ನೋಡಿ ಸೂರ್ಯ ಅವ್ರು ಏನಂತಾರೆ ನಾಳಿನ ಸಂಚಿಕೆಯಲ್ಲಿ ನೋಡ್ಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.